ಕೈ ಕಾಲುಗಳು ಸುಂದರವಾಗಿರಬೇಕಾದರೆ ಮನೆಮದ್ದು. ನಿಂಬೆಹಣ್ಣಿನ ಸಿಪ್ಪೆಯಿಂದ ಕೈ ಕಾಲುಗಳಿಗೆ ಹಚ್ಚಿ ಹಾಲಿನಿಂದ 10 ನಿಮಿಷ ಕೈಕಾಲುಗಳನ್ನು ಮಸಾಜ್ ಮಾಡಿ. ನಿಂಬೆ ರಸ ಮತ್ತು ಸೌತೆಕಾಯಿ ಜ್ಯೂಸ್ ಸೇರಿಸಿ ಕೈ ಕಾಲುಗಳಿಗೆ ಹಚ್ಚಿ. 1 ಚಮಚ ಮೊಸರು ಸೇರಿಸಿ ಚೆನ್ನಾಗಿ ಮಸಾಜ್ ಮಾಡಿ. ಬಾದಾಮಿ ಎಣ್ಣೆ ಮತ್ತು ಎಲೋವೆರಾವನ್ನು ಮಿಕ್ಸ್ ಮಾಡಿ ಕೈಗಳಿಗೆ ಸವರಿದರೆ ಸನ್ ಬರ್ನ್ ಮಾಯವಾಗುತ್ತದೆ. 3 ಚಮಚ ಅಕ್ಕಿ ಹಿಟ್ಟು, ಸ್ವಲ್ಪ ಅರಿಶಿನ, 2 ಹನಿ ನಿಂಬೆ ರಸ ಸೇರಿಸಿ ಕೈಕಾಲುಗಳಿಗೆ ಹಚ್ಚಿ. ಕಪ್ಪು ಕಾಲು ಬೆಳ್ಳಗಾಗಲು ಹೀಗೆ ಮಾಡಿ ನೋಡಿ. ಎಲೋವೆರಾ ಜೆಲ್ ಕಾಲಿಗೆ ಹಾಕಿಕೊಂಡು ಮಸಾಜ್ ಮಾಡಿ ಅಥವಾ 1 ಚಮಚ ಎಲೋವೆರಾ ಜೆಲ್, 1 ಚಮಚ ಬಾದಾಮಿ ಎಣ್ಣೆಯನ್ನು ಮಿಕ್ಸ್ ಮಾಡಿ ಕಾಲಿಗೆ ರಬ್ ಮಾಡಿ. ಹೀಗೆ ದಿನಕ್ಕೆರಡು ಬಾರಿ ಮಾಡುವುದರಿಂದ ಕಾಲಿನ ಚರ್ಮ ಕಾಂತಿಯುತವಾಗಿರುತ್ತದೆ. ಪ್ರತಿದಿನ 2 ಚಮಚ ಮೊಸರಿಗೆ 1 ಚಮಚ ರೋಸ್ ವಾಟರ್ ಸೇರಿಸಿ ಕಾಲುಗಳಿಗೆ ಹಚ್ಚಿ. 5 ನಿಮಿಷ ಬಿಟ್ಟು ಕಾಲುಗಳನ್ನು ತೊಳೆದರೆ ಚರ್ಮದ ಡೆಡ್ ಸ್ಕಿನ್ ಹೋಗುತ್ತದೆ. ಮನೆಯಲ್ಲಿ pedicure ಮಾಡಿ ಕಾಲಿನ ಸೌಂದರ್ಯವನ್ನು ಹೆಚ್ಚಿಸಿ. ಕಾಲಿನ ಉಗುರಿನಲ್ಲಿ nail ಪಾಲಿಶ್ ಇದ್ದರೆ ಮೊದಲು ಅದನ್ನು ರಿಮೂವ್ ಮಾಡಿ. ನಂತರ nail ಕಟರ್ನಿಂದ ನಿಮಗೆ ಬೇಕಾದಷ್ಟು ಉಗುರುಗಳನ್ನು ಕತ್ತರಿಸಿ ತೆಗೆಯಿರಿ. nail ಫೈಲರ್ನಿಂದ ಉಗುರುಗಳಿಗೆ ಶೇಪ್ ಕೊಟ್ಟುಕೊಳ್ಳಿ. ಸ್ವಲ್ಪ ಬೆಚ್ಚಗಿನ ನೀರಿನಲ್ಲಿ ಸ್ವಲ್ಪ ಉಪ್ಪನ್ನು ಹಾಕಿ ನಿಮ್ಮ ಕಾಲುಗಳನ್ನು ನೀರಿನಲ್ಲಿ ಮುಳುಗಿಸಿ ಸ್ವಲ್ಪ ಹೊತ್ತು ಹಾಗೆಯೇ ಬಿಡಿ. ನೀರಿನಲ್ಲಿ ಉಪ್ಪು ಹಾಕುವುದರಿಂದ ಉಗುರಿನಲ್ಲಿರುವ ಕೊಳೆ ಬೇಗನೆ ಕ್ಲೀನ್ ಆಗುತ್ತದೆ. ನಂತರ ಕಾಲಿನ ಪಾದವನ್ನು ಸರಿಯಾಗಿ ಉಜ್ಜಿ ತೊಳೆದು ನಂತರ ಮಾಯಿಶ್ಚರೈಸರ್ ಹಾಕಿ. ನಂತರ ನಿಮಗೆ ಇಷ್ಟವಾಗುವ nail ಪಾಲಿಶನ್ನು ಉಗುರುಗಳಿಗೆ ಹಚ್ಚಿರಿ. ಕಾಲಿನ ಸೌಂದರ್ಯವನ್ನು ಕಾಪಾಡಿಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.